Kannada Rakshana Vedike taluk ಅಧ್ಯಕ್ಷರು ಹಾಗೂ ಸ್ನೇಹ ವೃಕ್ಷ ಫೌಂಡೇಶನ್ದ ಸದಸ್ಯರಾದ ಬೋರಪ್ಪ ಕೂಡಜೋಗಿ ಅವರು ತಮ್ಮ 39ನೇ ವರ್ಷದ ಹುಟ್ಟುಹಬ್ಬವನ್ನ ಹಿಡ್ಕಲ್ ಡ್ಯಾಂ ವಿಶೇಷ ಚೇತನ ಶಾಲೆಯಲ್ಲಿ ಮಕ್ಕಳ ಜೊತೆ ಸರಳವಾಗಿ ಹುಟ್ಟುಹಬ್ಬವನ್ನ ಆಚರಿಸಿದರು ಹಾಗೂ ಮಕ್ಕಳಿಗೆ ಅಲ್ಪೋಪಹಾರ ಮತ್ತು ಸಿಹಿ ಹಂಚಲಾಯಿತು. ಈ ಸಂದರ್ಭದಲ್ಲಿ ಸಚಿವರ ಆಪ್ತ ಸಹಾಯಕರಾದ ವಿನೋದ್ ಡೊಂಗ್ರೆ, ಪ್ರಕಾಶ್ ಬಸಪುರೆ, ಪಾಂಡು ರಂಗಸುಬ್ಬಿ, ಅಬ್ದುಲ್ ಗನಿ ದರ್ಗಾ, ವಿನಾಯಕ್ ಹೆಜ್ಜೆ, ಬಸವರಾಜ್ ಅಂಬಿಗೇರ್, ಅಲ್ಲಾ ಖಾನ್ ಅರಳಿಕಟ್ಟಿ, ಅಡಿವೆಪ್ಪ ಕೂಡ್ಜೋಗಿ, ಬಸು ದನದಮನಿ, ನಜೀರ್ ಮೋಮಿನ್, ಆನಂದ್ ಹೊಳಪ್ಪಗೋಳ್, ಮನೋಜ್ ಅಂಬೇಕರ್, ಇಮ್ತಿಯಾಜ್ ಸುತಾರ್, ತಮ್ಮಣ್ಣಿ ಪತಾರ್ ಹಾಗೂ ಸ್ನೇಹ ವೃಕ್ಷ ಫೌಂಡೇಶನ್ ಮತ್ತು ಗ್ರಾಮದ ಯುವಕರು ಉಪಸ್ಥಿತರಿದ್ದರು. Bureau report Nilesh Jagajampi, Hello Hukkeri news, Pashchapura.
ಚಪ್ಪಾಳೆ.